अस्सलाम वालेकुम। आप देख रहे हैं आपका अपना कोलार TRUE NEWS channel और आज की यह ताज़ा खबर कोलार के रेशम के काश्तकार और सिल्क रीसेलर्स ने मिलकर कल एक मीटिंग करते हुए हुकूमत को पुरज़ोर मुतालबा किया कि हमें चंद सालों से इस धंधे में बहुत ज़्यादा नुकसान हो रहा है, हमें कब तक इस नुकसान को हमारे सर पर उठाते रहें।
ನನ್ನ ಹೆಸರು ಅಬ್ದುಲ್ ಜಾಬೀರ್ ಪಾಷಾ ಅಂತ.
ये इसलिए हो रहा है कि 15 साल पहले हुकूमत कर्नाटक ही हमारा रेशम ख़रीदो फ़रोख्त करती थी एक्सचेंज के ज़रिए।
ಈ ಕೋಲಾರ ಸಿಲ್ಕ್ ರೀಲರ್ಸ್ ಕನ್ವೀನರ್ ಸಂಘದ ನಿರ್ದೇಶಕ ಆಗಿದ್ದೀನಿ
अब वो बंद हो चुकी है। वो बंद हो जाने की वजह से हमें नुकसान हो रहा है।
ಮತ್ತು ಈ ಕಾರ್ಯಕ್ರಮಕ್ಕೆ ಉಪಸ್ಥಿತರಾಗಿರುವ ನಮ್ಮ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ, ಉಪಕಾರ್ಯದರ್ಶಿ, ಖಜಾಂಚಿ ಮತ್ತು ನಮ್ಮ ಟ್ರೇಡರ್ ಸಾಕಿಬ್ ಸಾಹೇಬರು ಮತ್ತು ಎಲ್ಲ ಈ ಸಂಘದ ಸದಸ್ಯರು ಮತ್ತು ಎಲ್ಲ ಪತ್ರಿಕಾ ಸದಸ್ಯರನ್ನು ನಾನು ಈ ಸಂಘದ ಪರವಾಗಿ ಸ್ವಾಗತಿಸುತ್ತೇನೆ.
और पहले हमें 1 केजी को 100 रुपये सब्सिडी भी दिया जाता था, वो भी बंद हो चुका है। और हमें स्टार्टअप करने के लिए 10 से 15 लाख रुपए का लोन भी चाहिए। तो ऐसे कुछ डिमांड्स को लेकर कल कोलार डिस्ट्रिक्ट सिल्क रीलर्स एसोसिएशन की तरफ से एक मीटिंग बुलाई गई थी। उसमें अखबारी नुमाइंदों से ये सब बातों को कहे गए। तो इस मीटिंग में आप देख सकते हैं वहाँ के ज़िम्मेदार ऑफिस बेरर्स भी मौजूद थे और उन्होंने ये भी कहा कि सिर्फ सिल्क रीलर्स वालों को ही नुकसान नहीं हो रहा है, बहुत ज़्यादा किसानों को भी नुकसान हो रहा है।
ಮತ್ತು ಈ ಪತ್ರಿಕೆಗೋಷ್ಠಿಯಲ್ಲಿ ಇಂದಿನ ಈ ಸಭೆಯ ಉದ್ದೇಶ ಏನಪ್ಪ ಅಂದರೆ, ಮೊದಲನೇದಾಗಿ ನಮ್ಮ ರೇಷ್ಮೆ ಇಲಾಖೆಗೆ ಸಂಬಂಧಿಸಿದ ವಿವಿಧ ಸಮಸ್ಯೆಗಳನ್ನು ಚರ್ಚಿಸುವುದು.
तो हुकूमत कर्नाटक को चाहिए किसानों को और सिल्क रीलर्स वालों को देखते हुए हमारे मुतालबात को पूरा करें।
ಈಗ ನಾನು ನಮ್ಮ ರೇಷ್ಮೆ ಇಲಾಖೆಗೆ ಸಂಬಂಧಿಸಿದ ಕೆಲವು ಹಲವಾರು ಸಮಸ್ಯೆಗಳನ್ನು ಚರ್ಚಿಸುವುದಕ್ಕೆ ನಮ್ಮ ಸಂಘದ ಉಪ ಕಾರ್ಯದರ್ಶಿ ಶ್ರೀ ಜಬಿ ಅವರನ್ನು ವಿನಂತಿಸುತ್ತೇನೆ.
और उन्होंने ये भी कहा कि कर्नाटक के जहाँ जहाँ पर भी सिल्क एसोसिएशन है हर डिस्ट्रिक्ट में, उन्होंने भी एक मीटिंग को बुलाकर एक लेटर वहाँ वहाँ के डीसी
ನೆಕ್ಸ್ಟ್.
ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ.
या तहसीलदार को दें और अपने अपने मुतालबात को पूरा करें, वरना नुकसान कुछ सटे सहित की फैक्ट्रियाँ रहा करती थी।
ಇಂದು ನಾವು ಪತ್ರಿಕಾಗೋಷ್ಠಿ ನಡೆಸುತ್ತಿರುವ ಉದ್ದೇಶವೇನೆಂದರೆ, ನಮ್ಮ ರೇಷ್ಮೆ ಇಲಾಖೆಯವರು ಮತ್ತು ರೇಷ್ಮೆ ಸಚಿವರು ಹಾಗೂ ಸರ್ಕಾರ ನಮಗೆ ರೇಷ್ಮೆ ವ್ಯಾಪಾರದಲ್ಲಿ ಆಗುತ್ತಿರುವ ತೊಂದರೆ ಹಾಗೂ ನಷ್ಟಗಳ ಬಗ್ಗೆ ಮಾಧ್ಯಮಗಳ ಮುಖಾಂತರ ಮನವರಿಕೆಗೊಳಿಸುವ ಬಗ್ಗೆ.
अब धीरे धीरे हो सकता है कि आने वाले दिनों में रेशम ही बंद हो जाएगा। तो इसलिए हम हुकूमत कर्नाटक को पुरज़ोर मुतालबा करें कि हमारे इस डिमांड को पूरा करें।
ರೇಷ್ಮೆ ಬೆಳೆಗಾರರಾದ ರೈತರು ಹಾಗೂ ನಾವು ರೀಲರ್ಸ್ ಈ ರೇಷ್ಮೆ ಕಸುಬಿಗೆ ಅಡಿಪಾಯವಿದ್ದ ಹಾಗೆ. ಕಳೆದ ವರ್ಷ
ಅದೇ ಓನ್ಲಿ ಫಾರ್.
2023 ಜನವರಿ ಫೆಬ್ರವರಿ ತಿಂಗಳಲ್ಲಿ ರೇಷ್ಮೆ ಬೆಲೆ 5,500ರಿಂದ 6,000 ಗಂಟ ಇತ್ತು. ರೇಷ್ಮೆ ಗೂಡಿನ ಬೆಲೆ 800ರಿಂದ 950ವರೆಗೂ ಇತ್ತು. ಆದರೆ ಈಗ ಅದೇ ರೇಷ್ಮೆ ಬೆಲೆ 2,800ರಿಂದ 3,500 ರೂಪಾಯಿಗೆ ಬಂದಿದ್ದು, ರೇಷ್ಮೆ ಗೂಡಿನ ಬೆಲೆ 350ರಿಂದ 550ವರೆಗೂ ಬಂದಿದೆ. ರೇಷ್ಮೆ ಬೆಲೆ ಶೇಕಡ 50ರಷ್ಟು ಇಳಿಕೆ ಕಂಡಿತ್ತು.
ರೈತರು ಮತ್ತು ರೀಲರ್ಸ್ ಬಹಳಷ್ಟು ತೊಂದರೆಯನ್ನು ಅನುಭವಿಸುತ್ತಿದ್ದಾರೆ. ಮನೆ ಮಠ ಮಾರುವ ಪರಿಸ್ಥಿತಿಗೆ ಬಂದಿದ್ದೇವೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು, ರೇಷ್ಮೆ ಸಚಿವರು ಮಧ್ಯಸ್ಥಿಕೆ ವಹಿಸಿ ಕೆಎಸ್ಎಂಬಿ ಬೋರ್ಡ್ ಮುಖಾಂತರ ನಾವು ತಯಾರಿಸಿದ ರೇಷ್ಮೆಯನ್ನು ಖರೀದಿ ಮಾಡಬೇಕು. ಈ ಮೊದಲು ಖರೀದಿ ಮಾಡುತ್ತಿದ್ದರು, ಆದರೆ ಈ ನಡುವೆ ಖರೀದಿಯನ್ನು ನಿಲ್ಲಿಸಿದ್ದಾರೆ. ಇಲ್ಲದಿದ್ದರೆ ಇದೇ ರೇಷ್ಮೆ ಮುಂದಿನ ದಿನಗಳಲ್ಲಿ 2000ದಿಂದ 2500 ರೂಪಾಯಿ ಬರುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಈ ಸಂದರ್ಭದಲ್ಲಿ ಬೈವಲ್ಟಿನ್ ಗೋಡಿನ ಬೆಲೆ 200ರಿಂದ 300 ಬರುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಎರಡನೇದಾಗಿ, ರೈತರಿಗೆ ರೇಷ್ಮೆ ಗೂಡು ಮಾರಾಟ ಮಾಡುವುದಕ್ಕೆ ಯಾವ ಥರ ವ್ಯವಸ್ಥೆ ಇದೆ, ಸರ್ಕಾರಿ ರೇಷ್ಮೆ ಗೂಡಿನ ಮಾರುಕಟ್ಟೆ ಯಾವ ಥರ ಇದೆಯೋ ಅದೇ ಥರ ರೀಲರ್ಸ್ಗೂ ಸಹ ನಾವು ತಯಾರು ಮಾಡಿದ ರೇಷ್ಮೆಯನ್ನು ಮಾರಾಟ ಮಾಡುವುದಕ್ಕೆ ಒಂದು ಮಾರುಕಟ್ಟೆ ವ್ಯವಸ್ಥೆಯನ್ನು ಮಾಡಿಕೊಡಬೇಕೆಂದು ಸಂಬಂಧಪಟ್ಟ ಅಧಿಕಾರಿಗಳು, ರೇಷ್ಮೆ ಸಚಿವರು ಹಾಗೂ ಸರ್ಕಾರಕ್ಕೆ ನಮ್ಮ ಮನವಿ. ಈ ಮೊದಲು ಎಕ್ಸ್ಚೇಂಜ್ ಅಂದರೆ ರೇಷ್ಮೆ ಮಾರಾಟ ಕೇಂದ್ರ ಬೆಂಗಳೂರಿನ ಅಮಿತ್ ಶಾ ಕಾರ್ಪೊರೇಷನ್, ಅಮಿತ್ ಶಾ ಕಾಂಪ್ಲೆಕ್ಸ್ನಲ್ಲಿ ಮೊದಲು ಇತ್ತು. ಸರ್ಕಾರಿ ವಹಿವಾಟು ಕೂಡ ನಡೀತಾ ಇತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ವಹಿವಾಟು ಸ್ಥಗಿತಗೊಂಡಿದ್ದು ರೀಲರ್ಸ್ ತುಂಬಾ ತೊಂದರೆಯನ್ನು ಅನುಭವಿಸುತ್ತಿದ್ದಾರೆ. ಟ್ರೇಡರ್ಸ್ ಕೇಳಿದ ಬೆಲೆಗೆ ನಾವು ರೇಷ್ಮೆ ಮಾರುವ ಪರಿಸ್ಥಿತಿಗೆ ಬಂದಿದ್ದೇವೆ. ಆದ್ದರಿಂದ ದಯವಿಟ್ಟು ರೇಷ್ಮೆ ವಹಿವಾಟನ್ನು, ರೇಷ್ಮೆ ಮಾರಾಟ ಕೇಂದ್ರ ಎಕ್ಸ್ಚೇಂಜ್ ಅನ್ನು ಪುನರಾರಂಭಿಸಬೇಕೆಂದು ಸಂಬಂಧಪಟ್ಟ ಅಧಿಕಾರಿಗಳು, ರೇಷ್ಮೆ ಸಚಿವರು ಹಾಗೂ ಸರ್ಕಾರಕ್ಕೆ ನಮ್ಮ ಮನವಿ. ಇದೇ ತರ ಈ ಮೊದಲು ಸರ್ಕಾರದಿಂದ ರೀಲರ್ಸ್ ಹಾಗೂ ರೈತರಿಗೆ ಪ್ರೋತ್ಸಾಹ ಧನ ಅಂದರೆ ಸಬ್ಸಿಡಿ 1 ಕೆಜಿ ಗೂಡಿಗೆ ರೈತರಿಗೆ 60ರಿಂದ 100 ರೂಪಾಯಿ ಕೊಡುತ್ತಿದ್ದರು. ಅದೇ ತರ ರೀಲರ್ಸ್ಗೆ 1 ಕೆಜಿ ರೇಷ್ಮೆಗೆ 100 ರೂಪಾಯಿಯನ್ನು ಇನ್ಸೆಂಟಿವ್ ಕೊಡ್ತಿದ್ರು, ಪ್ರೋತ್ಸಾಹ ಧನವನ್ನು ಕೊಡ್ತಿದ್ರು. ಈ ನಡುವೆ ನಿಲ್ಲಿಸಿದ್ದಾರೆ. ಆದಷ್ಟು ಬೇಗ ಕಂಗಾಲಾಗಿರುವ ರೈತರು ಮತ್ತು ನಮ್ಮ ರೀಲರ್ಸ್ಗೆ ಈ ಪ್ರೋತ್ಸಾಹ ಧನವನ್ನು ಕೊಟ್ಟು ನಮಗೆ ಇದರಿಂದ ನಮಗೆ ಪಾರು ಮಾಡಬೇಕೆಂದು ತಮ್ಮಲ್ಲಿ ವಿನಂತಿ. ನನಗೆ ಈ ಎರಡು ಮಾತುಗಳನ್ನು ಮಾತನಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದನೆಗಳು. ಖಲೀಲ್ ಅವರು ಮಾತಾಡ್ತಾರೆ.
ನಮಸ್ಕಾರ ಎಲ್ರಿಗೂ. ನಾನು ಮೊಹಮ್ಮದ್ ಖಲೀಲ್ ಮಾತಾಡ್ತಾ ಇರೋದು, ಅಧ್ಯಕ್ಷ, ಸಿಲ್ಕ್ ರೀಲರ್ ಅಸೋಸಿಯೇಷನಿಂದ. ನಾವು ಮನವಿ ಮಾಡ್ತಾ ಇದ್ದೀವಿ ನಮ್ಮ ಸಿಲ್ಕ್ ಮಿನಿಸ್ಟರ್ ಅವರಿಗೆ ಮತ್ತು ಸರ್ಕಾರಕ್ಕೆ. ಏನಪ್ಪ ಅಂದರೆ, ನಮಗೆ ಜಾಸ್ತಿ ಜಬಿಯವರು ಹೇಳಿದ ಥರ ನಮಗೆ ಜಾಸ್ತಿನೇ ಗೂಡು ಬೆಲೆ ಕಡಿಮೆ ಆಯಿತು. ರೈತರಿಗೆ ಬರ್ತಾ ಬರ್ತಾ ತೊಂದರೆಗಳು ಹೆಚ್ಚು ಆಗ್ತಾ ಇದೆ.
ಜಾಸ್ತಿ ನಮ್ಮ ಹತ್ರ ಬಂಡವಾಳಗಳು ಕೂಡ ಜಾಸ್ತಿನೇ ಕಡಿಮೆ ಇದೆ. ಯಾಕಂದರೆ ಬಿಸ್ನೆಸ್ಸು ಜಾಸ್ತಿನೇ ಎಡವಟ್ಟಾಗಿದೆ. 5ರಿಂದ 6 ಸಾವಿರ ಆಯಿತು ರೇಷ್ಮೆ ಬೆಲೆ, ಇವಾಗ ಬಂದು 3,000 ಆಗೋಗ್ಬಿಟ್ಟಿದೆ. ಇವಾಗ ಗೂಡ್ ರೇಟು ಅದೇ ಥರ ಹಿಂದೆ ಹೋಗ್ತಾನೇ ಇದೆ, 400 ರೂಪಾಯಿಂದ 500 ರೂಪಾಯಿವರೆಗೂ ಬಂದುಬಿಟ್ಟಿದೆ. ಅದರಿಂದ ಜಾಸ್ತಿ ತೊಂದರೆಗಳಿಂದ ನಮಗೆ ದುಡಿಮೆ ಬಂಡವಾಳ ಕೊಡ್ತೀನಂತ ಸರ್ಕಾರ ಹೇಳ್ಕೊಂಡೇ ಬರ್ತಾ ಇದೆ. ಬರೀ ಮೀಟಿಂಗ್ಗಳಾಗ್ತಾ ಇದೆ, ನಾವು ಬರ್ತಾ ಇರ್ತೀವಿ, ಹೋಗ್ತಾ ಇದ್ದೀವಿ, ಅಷ್ಟೇ ಆಗ್ತಾ ಇದೆ. ಏನು ನಮಗೆ ಒಂದು ಅನುಕೂಲ ಇವಾಗವರೆಗೂ ಆಗಿಲ್ಲ. ಅದ್ರಿಗೆ ಇವಾಗ ಒಂದು 10ರಿಂದ 15 ಲಕ್ಷ ರೂಪಾಯಿ ನಮಗೆ ಸರ್ಕಾರದಿಂದ ದುಡಿಮೆ ಬಂಡವಾಳ ಕೊಟ್ಟಿದ್ರೆ ನಾವು ಬಿಸ್ನೆಸ್ ಮುಂದ್ಗಡೆ ಮಾಡೋಕ್ಕೆ ಚೆನ್ನಾಗಿ ಅವಕಾಶ ಇರ್ತದೆ. ರೇಷ್ಮೆ ಬಜಾರು, ರೇಷ್ಮೆ ಕೂಡ ನಾವು ಮನೆಗಳಾಗಿ ಇಟ್ಕೊಳ್ಬೋದು, ಬಜಾರ್ ಬರೋವಾಗ ನಾವು ಮಾರಾಟ ಮಾಡ್ಬೋದು. ಅದರಿಂದ ಮುಂಚೆ ಇವಾಗ ಒಂದು ಮೂಟೆ ರೇಷ್ಮೆ ಮಾಡಬೇಕು, ಮಾರ್ಬಿಡಬೇಕು, ಆ ರೇಷ್ಮೆ ದುಡ್ಡಿನಲ್ಲಿ ಬಂದು ಮತ್ತೆ ಗೂಡು ತಗೊಳ್ಬೇಕಂದ್ರೆ ಈ ಲಾಸ್ ಎಲ್ಲ ಬರ್ತಾ ಬರ್ತಾ ರೈತರಿಗೆ ಆಗ್ತಾ ಇರೋದು. ರೈತರಿಗೂ ಜಾಸ್ತಿ ತೊಂದರೆ ಆಗ್ತಾ ಇದೆ. ಬರೋ ದಿವಸಗಳಾಗ ಇದೇ ಥರ ನಡೀತಾ ಇದ್ರೆ 200-300 ರೂಪಾಯಿ ಗೂಡು ರೇಟ್ ಬಂದ್ಬಿಡ್ತದೆ, 2,000 ರೂಪಾಯಿ ರೇಷ್ಮೆ ಆಗೋಗ್ಬಿಡ್ತದೆ. ನಮ್ಮ ಈ ಮಾತುಗಳಿಂದ ಯಾರನ್ನಾದರೂ ಹಿಂದೆ ಮುಂದೆ ಆಗಿದ್ದರೆ ನೋಡಿಕೊಂಡು ನೀವು ಏನು ಹೇಳ್ತೀರೋ ಅದಕ್ಕೆ ನಾವು ಭರಿಸ್ತೀವಿ. ನಮ್ಮ ಇವರು ಮಾತಾಡ್ತಾರೆ.
So ಏನಂದರೆ, for each and everything market is very much important. Without market, the person who is producing the goods, he can't be able to sold. So you can take the example of small, small thing of goods like vegetables, fish market, and all textile market. For each and everything goods, there will be having separate market. But for us, there is no market to sell the goods. So that is the problem here. So we are demanding from the government and the concerned minister, that is Sri K. Venkatesh, Sericulture Minister, to please reopen our exchange and make it easier for the reelers to sell our goods in a market. Why? Because if we sell the goods in a market, so many competitors will come, many customers will come, and they are going to purchase these sales. If they purchase means automatically the demand of the goods of our product silk is going to be increased. If that increase happens means automatically our reelers income is increased. Our reelers income increase means automatically the farmers income also increase. So basically what I am trying to say is, please reopen our exchange market. So that is our main request. And also with that, I am going to add some other words. What it is means, so whatever that is the spark we have started here. Spark bole to Urdu mein chingari boltini. So that we have started here from this our source of association. So our main, main kind of areas are there: Sidlaghatta, Ramnagar, Kollegal, Kanakapura. So these are the big, big markets of this particular silk department. So we are requesting for in those areas, those associations come forward, join the hands with us and support us and make it fulfill our demands, whatever we are trying. So that is what I am trying to say. Thank you.